ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ನಮ್ಮ ಬಿಜೆಪಿ ಪಾರ್ಟಿ.
ರೀತಿ ಬಂದು ಇಲ್ಲಿ ಸಡನ್ ಸಡನ್ ಆಗಿ ಪಾರ್ಟಿನ ಅಧಿಕಾರಕ್ಕೆ ಬರಬೇಕು, ಜಿಲ್ಲಾಧ್ಯಕ್ಷರು ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ. ಈ ರೀತಿ ಘೋಷಣೆ ಮಾಡಿದ್ರೆ ಯಾರಿಗೂ ಗೊತ್ತೇ ಇಲ್ಲ. ಆಕ್ಚುಲಿ ಹೇಳಬೇಕು ಅಂತಂದ್ರೆ ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಸ್ಥಳೀಯರಿರ್ತಕ್ಕಂಥ MP ಯಾರು ಬಿಜೆಪಿಯಲ್ಲಿ ಇರ್ತಾರೆ ಅವ್ರ ವಿಚಾರನ ಪರಿಗಣನೆ ತಗೊಂದಿರ ಯಾವುದೇ ಕೆಲಸ ಮಾಡಂಗಿಲ್ಲ. ಅದು ಪ್ರೋಟೋಕಾಲ, ಅದು ನಮ್ಗೆ ಗೊತ್ತಿದೆ. ಆದ್ರೆ ಅವ್ರನ್ನ ಪರಿಗಣನೆಗೆ ತಗೊಂದಿರ ಕೆಲಸ ಮಾಡಿದಾರಲ್ಲ, ಏನೋ ಅವ್ರನ್ನ ಗೊತ್ತಿಲ್ಲದ್ರೆ ಗುಟ್ಟಾಗಿ ಮಾಡೋ ಅಂಥದ್ದು ಏನಿತ್ತು, ಅವ್ರನ್ನ ಕುಂಡ್ರಿಸ್ಕೋದು. ಆ ಥರ ಅವರು ವಿಷಯ ತಿಳಿಸಿದ್ದಾರೆ ಯಾರಿಗೆ, ಡಾಕ್ಟರ್ ಸಿ ಸುಧಾಕರ್ ಸರ್ಗೆ ತಿಳಿಸಿದ್ದಾರೆ ಅಂತಂದ್ರೆ ಅವ್ರನ್ನ ಜೊತೆಲಿ ಇಟ್ಕೊಂಡ್ ಮಾಡ್ಬೇಕಾಯ್ತಲ್ಲ ಘೋಷಣೆ, ಯಾಕೆ ಮಾಡ್ಲಿಲ್ಲ?
ಈಗ ಸರ್, ರಾಜ್ಯಾಧ್ಯಕ್ಷ ಹೈಕಮಾಂಡ್ಗೆ ಏನು ಹೇಳ್ತೀರಾ ಸರ್?
ರಾಜ್ಯಕ್ಕೆ ಇದೇ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಝೀರೋ ಬಿಜೆಪಿ. ನಿಷ್ಠಾವಂತ ಕಾರ್ಯಕರ್ತನ ಬಲಿಪಶು ಮಾಡ್ತಿದ್ದಾರೆ. ಬರೀ ಇವ್ರ ಸ್ವಾರ್ಥಕ್ಕೋಸ್ಕರ ರಾಜಕೀಯನ ಬೇಳೆನ ಬೇಯಿಸ್ಕೊಂತ ಇದ್ದಾರೆ, ಬಿಟ್ರೆ ಬೇರೆ ಏನೂ ದೃಷ್ಟಿ ಇಲ್ಲ ಅಂತ ಹೇಳಕ್ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ನಾನು. ಎಲ್ಲ ಏನೂ ಇಲ್ಲ. ಅದು ಏನಾಗಿದೆ ಅಂತಂದ್ರೆ ಅವ್ರ ಇಷ್ಟ ಪ್ರಕಾರ ಬೇಕಾಗಿರೋರ್ನ ಸುಮ್ಮನೆ ನಾವು ಹಾಕೋದು ನಾಮಿನೇಷನ್ ಅಂತ ಹಾಕ್ಸ್ಕೊಂಡಿದ್ದಾರೆ ಅಷ್ಟೇ, ಮಾಡೋ ಕೆಲಸನೇ ಮಾಡಿದ್ದಾರೆ. ಆ ರೀತಿ ಇದೆ ತೋರಿಸ್ಲಿ ಸಮ್ಮತದಿಂದ. ಯಾಕೇನೋ ಅವರು ಯಾಕೆ ಅವ್ರು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ? ಇಷ್ಟು ಜನ ನಾಮಿನೇಷನ್ ಹಾಕಿದ್ರು, ಇಷ್ಟು ಜನ ಇದ್ರು, ರೈಸಲ್ಲಿ ಇದ್ರು, ಇಷ್ಟು ಪಾರ್ಟಿ ಏನ್ ಸಂಘಟನೆ ಮಾಡಿದ್ದಾರೆ, ಇವರೆಲ್ಲ ಏನ್ ಸಂಘಟನೆ ಮಾಡಿದ್ರು, ವಿರುದ್ಧವಾಗಿ MP ವಿರುದ್ಧವಾಗಿ ಚಟುವಟಿಕೆ ಮಾಡಿದ್ರು, MLA ವಿರುದ್ಧವಾಗಿ ಚಟುವಟಿಕೆ ಮಾಡಿದ್ರು, ಪಕ್ಷದ ಎಷ್ಟು ಮಾತ್ರ ಚಟುವಟಿಕೆಗಳನ್ನ ಸಕ್ರಿಯವಾಗಿ ಕೆಲಸ ಮಾಡಿದ್ರು, ಶಾಲು ಹಾಕೊಂಡ್ ಕೆಲಸ ಮಾಡಿದ್ರ, ಒಳಗೊಳಗಡೆ ಗುಟ್ ಗುಟ್ಟಾಗಿ ಕೆಲಸ ಮಾಡ್ತಿದ್ರು ಇವರೆಲ್ಲ. ಪಾರ್ಟಿ ವಿಚಾರದ ವಿರುದ್ಧವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಇವ್ರು ಜವಾಬ್ದಾರಿ ಕೊಟ್ಟಾಗ ಸಂಘಟನೆ ಯಾವ ರೀತಿ ಇರುತ್ತೆ? ಏನೇ ಆಗ್ಲಿ ವಿಶ್ವಾಸ ತಗೊಂಡು ಹೋಗ್ಬೇಕಾಗಿರೋದು ನಮ್ಮ ಇಲ್ಲಿ ಈ ಕ್ಷೇತ್ರದ ಒಂದು ಅಧಿಪತಿ ಏನಿರ್ತಾರೆ MP ಅವ್ರನ್ನ ಅವ್ರ ವಿಶ್ವಾಸದಲ್ಲಿ ತಗೊಂಡು ಹೋಗ್ಬೇಕಾಗಿತ್ತು. ರಾಜ್ಯಾಧ್ಯಕ್ಷರು ಏನೇ ಇರಲಿ ರೀತಿ ಬಂದು ಇಲ್ಲಿ ಸಡನ್ ಸಡನ್ ಆಗಿ ಪಾರ್ಟಿನ ಅಧಿಕಾರಕ್ಕೆ ಬರಬೇಕು, ಜಿಲ್ಲಾಧ್ಯಕ್ಷರು ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ. ಈ ರೀತಿ ಘೋಷಣೆ ಮಾಡಿದ್ರೆ ಯಾರಿಗೂ ಗೊತ್ತೇ ಇಲ್ಲ. ಆಕ್ಚುಲಿ ಹೇಳಬೇಕು ಅಂತಂದ್ರೆ ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಸ್ಥಳೀಯರಿರ್ತಕ್ಕಂಥ MP ಯಾರು ಬಿಜೆಪಿಯಲ್ಲಿ ಇರ್ತಾರೆ ಅವ್ರ ವಿಚಾರನ ಪರಿಗಣನೆ ತಗೊಂದಿರ ಯಾವುದೇ ಕೆಲಸ ಮಾಡಂಗಿಲ್ಲ.